ಕಳೆದ 2 ದಿನಗಳಿಂದ ತಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಒತ್ತಾಯಿಸಿ ಪೌರ ಕಾರ್ಮಿಕರು ಅಹೋರಾತ್ರಿ ಧರಣಿ ನಡೆಸಿ ಮೂರನೇ ದಿನಕ್ಕೆ ಕಾಲಿಟ್ಟು ಪ್ರತಿಭಟನೆ ನಡೆಸಿದ್ದು, ಸ್ಥಳಕ್ಕೆ ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ ಹಾಗೂ ನಗರಸಭೆ ಪೌರಾಯುಕ್ತರಾದ ಬಿಸಿ ಬಸವರಾಜ್ ಅವರು ಭೇಟಿ ನೀಡಿ ಅವರ ಸಮಸ್ಯೆಗಳನ್ನು ಆಲಿಸಿ ಬಗೆಹರಿಸುವುದಾಗಿ ಭರವಸೆ ನೀಡಿದರು.
ಬೇಡಿಕೆಗಳು ಕನಿಷ್ಠ ವೇತನ
ನಗರಸಭೆ ಪೌರಾಯುಕ್ತರು ಬಂದಿದ್ದಾರೆ, ಅದೇ ಗಡ್ಡೆಗೆ ಬಂದಿದ್ದೀನಿ.
ಕನಿಷ್ಠ ವೇತನ ಕೊಡಬೇಕು.
ಎಷ್ಟು ಕೊಡ್ತೀರಿ, ಎಷ್ಟು ಕೊಡ್ಬೇಕು ಹೇಳಿ, ಎಷ್ಟು ಕೊಡ್ಬೇಕಾಗುತ್ತೆ?
ಈಗ ಕನಿಷ್ಠ ವೇತನ ಅದು ಲೇಬರು ಪ್ರಕಾರ ಏನಿದೆಯೋ ಅದು.
ಇನ್ನೂ ಕಾಲು ಗಂಟೆ.
ಆಮೇಲೆ ನಮಗೆ ನಗರಸಭೆಯಿಂದ ಒಂದು ಗುರುತಿನ ಚೀಟಿ ಕೊಟ್ಟರೆ ನಮಗೊಂದು ಭದ್ರತೆ ಸ್ಥಳ ಇರುತ್ತೆ ಅಂತ.
ನಿಮಿಷ, ಇನ್ನೂ ಕಾಲು ಗಂಟೆ. ಅಲ್ಲಿಗೆ ಬರ್ತೀನಿ, ಐ ಬರ್ತೀನಿ.
ಹೇಳಿ, ಆಯ್ತು,
ಅದು ಒಂದು.
ಹೇಳಿ ಹೇಳಿ, ಅವರೆಲ್ಲ ಹೇಳ್ತಾರೆ.
ಆಮೇಲೆ ನೇರ ಪಾವತಿ ಆಗಬೇಕು. ಒಂದು ಬಿಟ್ಟರೆ ಆಶ್ರಯ ವಸತಿ.
PF ESI ಆಗ್ಬೇಕ್ರಿ, ಅದು ಹೇಳಿ ಅಷ್ಟೇ.
PF ESI ಇಲ್ಲ ಇದೆ. ಯಾಕಂದ್ರೆ ಅವರು 30 ಜನಕ್ಕಿದೆ, 30 ಜನಕ್ಕಿಲ್ಲ.
ಒಟ್ಟು ಎಷ್ಟು ಜನ ಕೆಲಸ ಮಾಡ್ತೀರಿ ಹೇಳಿ?
ಇದು 60.
ನಗರಸಭೆ ಪೌರಾಯುಕ್ತರಾದ ಬಿಸಿ ಬಸವರಾಜ್ ಅವರು ಮಾತನಾಡಿ, ಈ ವಿಚಾರವಾಗಿ ಪೌರ ಕಾರ್ಮಿಕರು ನಗರಸಭೆಗೆ ಬಂದು ನೀವು ನನಗೆ ಮೊದಲು ಮಾಹಿತಿ ನೀಡಬೇಕಿತ್ತು, ಕಳೆದ 2 ತಿಂಗಳ ಹಿಂದೆ ನಾನೇ ಸಭೆ ಕರೆದು ಪೌರ ಕಾರ್ಮಿಕರಿಗೆ ನಿರ್ಮಲಾ ಭಾರತಿ ಟ್ರಸ್ಟ್ನಿಂದ ಸರಿಯಾಗಿ ಸಂಬಳ ಕೊಡುತ್ತಿಲ್ಲವೆಂದರೆ ನಗರಸಭೆಯಿಂದ ಖುದ್ದಾಗಿ ನಾವೇ ಟೆಂಡರ್ ಕರೆದು ಸಂಬಳ ಕೊಡುತ್ತೇವೆ ಎಂದು ಸಭೆಯಲ್ಲಿ ಚರ್ಚಿಸಲಾಗಿತ್ತು. ಆದರೂ ಕೂಡ ನೀವು ಪ್ರತಿಭಟನೆ ನಡೆಸುತ್ತಿದ್ದೀರಾ, ಇದಕ್ಕೆ 2-3 ತಿಂಗಳು ಸಮಯ ಬೇಕಾಗುತ್ತದೆ. ನಾನು ಜಿಲ್ಲಾಧಿಕಾರಿಗಳೊಂದಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಈ ಸಮಸ್ಯೆಯನ್ನು ಬಗೆಹರಿಸುತ್ತೇನೆ ಎಂಬ ಭರವಸೆ ನೀಡಿದರು.
ನೌಕರರು ಏನು ಮುಷ್ಕರ ಮಾಡ್ತಿದ್ರು, ತಮ್ಮ ಬೇಡಿಕೆ ನ್ಯಾಯಯುತವಾಗಿದ್ರು ಮೊದಲು ನಗರಸಭೆಗೆ ನೀವು ಮಾಹಿತಿ ನೀಡಬೇಕು.
ಹೇಳಿ, ಮಾತಾಡ್ಬಿಡಿ.
ನಾನು ಪೌರಾಯುಕ್ತನಾಗಿ ಹೇಳ್ತೀನಿ, ನನ್ನ ಗಮನಕ್ಕೆ ಇದುವರೆಗೂ ಬಂದಿಲ್ಲ. ಕಳೆದ 2 ತಿಂಗಳಿಂದ ನಾನೇ ನಿಮ್ಮನ್ನೆಲ್ಲ ಸಭೆ ಮಾಡಿದ್ದೀನಿ, ಕೆಲಸ ಮಾಡ್ಕೊಂಡು ಹೋಗಿ. ನಾವು ಇವರು ನಿರ್ಮಲಾ ಭಾರತಿಯಿಂದ ಸರಿಯಾಗಿ ನಿಮಗೆ ಪೇಮೆಂಟ್ ಕೊಡಲಿಲ್ಲ, ನಿಮಗೆ ಇದಾಗ್ತಿಲ್ಲ ಅಂದರೆ ನಗರಸಭೆಯಿಂದ ನೇರವಾಗಿ ನಿಮಗೆ ಪೇಮೆಂಟ್ ಮಾಡೋಂಥ ಕೆಲಸ ಮಾಡಲಿಕ್ಕೆ ಟೆಂಡರ್ ಕರೆದು ಮಾಡಿಕೊಡ್ಲಿಕ್ಕೆ ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚೆ ಮಾಡ್ತಿದ್ದೀವಿ ಅಂತ ಹೇಳಿದ್ದೀನಿ ಅಲ್ವಾ ಸಂಘದ ಅಧ್ಯಕ್ಷರಾಗಿ. ಆ ತಕ್ಷಣವೇ ನಾವು ಕೌನ್ಸಿಲ್ ನಿರ್ಣಯ ಮಾಡಿ DC ಅವ್ರಿಗೆ ತಿಳಿಸಿ, DC ಅವರಿಂದ ಸ್ಯಾಂಕ್ಷನ್, ಅದು ಸ್ಯಾಂಕ್ಷನ್ ತರೋದು ತುಂಬ ಕಷ್ಟ ಇದೆ. ಯಾಕೆಂದರೆ ಇವನ್ನೆಲ್ಲ ಸ್ಯಾಲ್ರಿ ಕೊಡಲಿಕ್ಕೆ ಟ್ರಸ್ಟ್ ಮೂಲಕನೇ ಆಗಲಿ ಇದು ಅಂತ. ಆದ್ರೂ ಜಿಲ್ಲಾಧಿಕಾರಿಗಳು ಶಿವಮೊಗ್ಗದಲ್ಲಿರ್ತಕ್ಕಂಥ ನಮ್ಮ ಡಿವಿಷನ್ ಆಫೀಸರಿಗೂ ಮಾತಾಡಿ ಮೊನ್ನೆ ಸೋಮವಾರ ಅಪ್ರೂವಲ್ ಕೊಟ್ಟಿದ್ದಾರೆ. ನನಗೆ ಮಿನಿಮಮ್ 15 ದಿವಸ ಟೆಂಡರ್ ಕರೀಲಿಕ್ಕೆ ಬೇಕು. ಟೆಂಡರ್ ಕರೆದು ವರ್ಕ್ ಆರ್ಡ್ರು ಎಲ್ಲ ಕೊಡ್ಲಿ, ಮತ್ತೆ ಕೌನ್ಸಿಲಲ್ಲಿ ಇಡಬೇಕಾದನ್ನ ವರ್ಕ್ ಆರ್ಡರ್ ಕೊಡಲಿಕ್ಕೆ ಅವೆಲ್ಲ ಅಪ್ರೂವಲ್ ಆಗೋದಕ್ಕೆ ಕರಳೆ 1.5 ತಿಂಗಳಾದ್ರು ಮಿನಿಮಮ್ ಬೇಕು. ಅದು ನಾವು ಆಫೀಸಿಂದ ನೇರವಾಗಿ ಪೇಮೆಂಟ್ ಮಾಡಬೇಕು ಅನ್ನೋದು, ನೇರವಾಗಿ ಅಂದರೆ ಒಬ್ಬ ಗುತ್ತಿಗೆದಾರರ ಮೂಲಕ ಸಂಬಳ ಕೊಡಬೇಕು ಅನ್ನಂಗೆ ಮಾಡೋದಾದ್ರೆ, ಈಗ ನಿರ್ಮಲಾ ಭಾರತಿ ಅವ್ರು ಏನು ಕೆಲಸ ಮಾಡ್ತಿದಾರೋ ಅವರು ಇವರಿಗೆ ಏನು ನಮ್ಮ ಲೇಬರ್ ಆ್ಯಕ್ಟ್ ಪ್ರಕಾರ ಪೇಮೆಂಟ್ ಮಾಡ್ತಿಲ್ಲ, ಈ ಹೊಸ ಪೇಮೆಂಟ್ನ ಹಳೇದನ್ನೇ ಮಾಡ್ತಿದ್ದಾರೆ ಅಂತ ಇವರು ವಾದ. ಇವ್ರು ನನ್ನ ಗಮನಕ್ಕೆ ತಂದಿದ್ರು, ನಾನು ಅವ್ರಿಗೆ ಹೇಳಿದ್ದೀನಿ, ಅವ್ರದ್ದೇನು ನನಗೆ ಲಾಸ್ ಆಗ್ತಾ ಇದೆ, ನಾವು ಮಾಡೋದೆಲ್ಲ ಕೈ ಬಿಡ್ತೀವಿ ನಿಮಗೆ ಅಂತ ಹೇಳ್ತಿದ್ದಾರೆ. ಹಂಗೆ ಅದಕ್ಕೋಸ್ಕರ ನೀವು ನನಗೆ ಇದನ್ನು ರೈಸ್ ಮಾಡಿಕೊಡಿ, ಮನೆ ಮನೆ ಕಸ ಶುಲ್ಕನ ರೈಸ್ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತಿದ್ದಾರೆ. ಅದನ್ನು ಕೌನ್ಸಿಲ್ ಮೀಟಿಂಗ್ ಮಾಡೋಕ್ಕಾಗಿಲ್ಲ. ನಾನು ಒಂದು ವಾರದಿಂದ ಹೆಲ್ತ್ ಸರಿ ಇಲ್ಲ, ಅಧ್ಯಕ್ಷ ಬಂದು ಒಂದು ವಾರ ಆಯಿತು, 4 ದಿವಸ ಆಯಿತು.
ಹಬ್ಬಗಳು ಬಂದು ನೆಕ್ಸ್ಟು ನಾವು ಕೌನ್ಸಿಲ್ ಮೀಟಿಂಗಲ್ಲಿ ಇಡ್ತೀವಿ. ರಿವೈಸ್ ಮಾಡಿ ಕಲೆಕ್ಟ್ ಅವ್ರಿಗೆ ಏನಾದ್ರು ಮಾಡೋಕೆ ಕೌನ್ಸಿಲ್ ಒಪ್ಪಿಗೆ ಕೊಟ್ಟರೆ ಅದು ಬೇರೆ, ರಿವೈಸ್ ಮಾಡಲಿ ಬಿಡಲಿ. ಕಾರ್ಮಿಕ ಕಾಯ್ದೆ ಅಡಿ ನಿಮಗೇನು ಪೇಮೆಂಟ್ ಕೊಡಬೇಕು, ನಿಮಗೇನು ಭದ್ರತೆ ಇದು, ಅದನ್ನು ಆ ಸಂಸ್ಥೆ ಮಾಡಲೇಬೇಕು. ಅವ್ರಿಗೆ ಇವತ್ತು ಸಹ ಹೇಳಿದ್ದೀನಿ, ನಿನ್ನೆನೂ ನಾನು ಹುಷಾರಿಲ್ಲ ಹೋದ್ರು ಅವ್ರಿಗೆ ಫೋನ್ ದೂರವಾಣಿ ಮೂಲಕ ತಿಳಿಸಿದ್ದೀನಿ. ಅವ್ರು ಮಾಡಲೇಬೇಕು, ಅವ್ರು ಮಾಡ್ತಾರೆ. ನಿಮ್ಮೊಂದಿಗೆ ಮಾತಾಡಿ ಅದನ್ನ ಸರಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರು ಮಾಡೋ ತನಕ ನಗರದಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗ್ತಾಯಿದೆ. ನೀವು ನಿಮ್ಮ ಕೆಲಸಕ್ಕೆ ಹೋಗಿ, ನಿಮಗೆ PF EPF ಎಲ್ಲ ನಾನು ಎಲ್ಲವನ್ನೂ ಮಾಡಿಸಿದ್ದೀವಿ. ನೌಕರರಿಗೆ ಏನೇನು ಕೊಡಬೇಕು ಎಲ್ಲ ಬೆನಿಫಿಟ್ಸ್ ಕೊಡಿಸ್ತಾ ಇದ್ದೀವಿ. ನೆಕ್ಸ್ಟ್ ಮೀಟಿಂಗಲ್ಲಿ ಏನು ತೀರ್ಮಾನ ಆಗುತ್ತೆ ಕೌನ್ಸಿಲಲ್ಲಿ ನೋಡೋಣ. ಆಗಲೇ ಇಲ್ಲ ಅಂದರೆ ನಾವು ಟೆಂಡರ್ ಕರೆದಿದ್ದೀವಿ, ನೇರವಾಗಿ ಆಫೀಸಿಂದಲೇ ಸ್ಯಾಲ್ರಿ ಕೊಡೋಂಥದ್ದನ್ನು ಮಾಡ್ತೀವಿ. ನೀವು ಅವಾಗ ನಮ್ಮ ಇವ್ರು ಆದಂಗೆ ಹಾಕ್ತೀರಾ, ಆಮೇಲೆ ಮಾಡ್ಕೊಂಡು ಹೋಗೋಣ.
ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ ಅವರು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಮಾತನಾಡಿ, ನಿರ್ಮಲಾ ಭಾರತಿ ಟ್ರಸ್ಟ್ನಿಂದ ಪೌರಾಯುಕ್ತರಿಗೆ ಸಮಸ್ಯೆಯಾಗುತ್ತಿದೆ ಎಂದರೆ ಅದನ್ನು ಸ್ಟಾಪ್ ಮಾಡಿ ನಗರಸಭೆಯಿಂದಲೇ ಟೆಂಡರ್ ಕರೆದು ಸಂಬಳ ನೀಡಿ ಎಂದು ಒತ್ತಾಯಿಸಿ ಪ್ರತಿಭಟನೆಯನ್ನು ಇಲ್ಲಿಗೆ ನಿಲ್ಲಿಸಿ ನಿಮ್ಮ ಕೆಲಸಕ್ಕೆ ತೆರಳಿ ಎಂದು ಹೇಳಿದರು.
ಮೇಸ್ತ್ರಿಗಳನ್ನೇ ಬಿಟ್ಟು, ನಗರಸಭೆ ಮೇಸ್ತ್ರಿಗಳನ್ನೇ ಬಿಟ್ಟು ನಿರ್ವಹಣೆ ಮಾಡಿಸಿ. ಈಗ ಅವರಿಗೆ ವಿಲ್ಲಿಂಗ್ನೆಸ್, ನಾನು ಪುಷ್ಪರಾಜ್ ಜೊತೆ ಮಾತಾಡಿದೆ, ಇಲ್ಲ ನಾವು ನಗರಸಭೆ ಆಯುಕ್ತರಿಗೆ ಎಲ್ಲ ಹೇಳಿದ್ದೀವಿ ನಮ್ಮನ್ನ ಬಿಟ್ಬಿಡಿ ಅಂತೇಳಿ ಅಂತ ಅವರು ಅಂದರು. ಈಗ ನಗರಸಭೆ ಮೇಸ್ತ್ರಿಗಳನ್ನೇ ಬಿಟ್ಟು ಮುಂದುವರ್ಸಿ ಸಿಸ್ಟಮ್.
ಈಗ ವರ್ಕ್ ಆರ್ಡರ್ ಕೊಡೋ ತನಕ ಸ್ಯಾಲ್ರಿ ನಮ್ಮ ಅಲ್ಲ ಟ್ರಸ್ಟೇ ಕೊಡಬೇಕು, ಬೇರೆ ಮತ್ತೆ ಅವ್ರಿಗೆ ಸಂಬಳ ಕೊಡೋಕ್ಕಾಗಲ್ಲ.
ಅವ್ರ ಲೆಕ್ಕದಲ್ಲೇ ಹೋಗ್ಬೇಕು ಒಂದೂವರೆ ತಿಂಗಳು.
ಅವರೇನೋ ಇಲ್ಲ ಮುಂದಿನ ತಿಂಗಳಿಂದಲೇ, ಈ ತಿಂಗಳು ಸೆಪ್ಟೆಂಬರಿಂದಲೇ ಬೇರೆಯವ್ರು ಮಾಡ್ಕೊಂಡ್ಲಿ ನಮಗೆ ಬೇಡ ಅಂತ ಹೇಳಿದ್ರು.
ಇಲ್ಲ, ನಮ್ಗೆ ಇಲ್ಲ, ಇಲ್ಲ, ಟೆಂಡರ್ ಪ್ರೋಸೆಸ್ ಆಗುತ್ತೆ.
ಅದು ಟೆಂಡರ್ ಪ್ರೋಸೆಸ್ ಆಗ್ಬೇಕಲ್ಲ ಸರ್.
ಅವ್ರನ್ನ ಕರ್ಸಿ ಹಂಗಾರೆ ಮಾತಾಡ್ಸಿ, ಇಲ್ಲಾಂದ್ರೆ
ಮಾತಾಡ್ತಾರೆ.
ತಾತ್ಕಾಲಿಕ ಬೇರೆಯವ್ರು ಕೊಡಿ.
ತಾತ್ಕಾಲಿಕವಾಗಿ ಅಧಿಕೃತವಾಗಿ ಏನು ಕೊಡದೇ ಇದ್ರು ಯಾರಿಗಾರು ಕರೆದು ಹೇಳಿ ಜವಾಬ್ದಾರಿ ಕೊಟ್ಟು ಮುಗಿಸಿ. ಯಾಕೆ ನಾನು ಡೆಲ್ಲಿಲಿದ್ದೆ, ಫೋನಲ್ಲಿ ನಾನು ಮಾತಾಡಿದೆ.
ಅಲ್ಲ, ಸಂಬಳ ಕೊಡ್ಲಿಕ್ಕೆ ಬೇರೆ ಟ್ರಸ್ಟ್ ನಿರ್ಮಲ
ಫೋನಲ್ಲಿ ಮಾತಾಡಿದಾಗ ಅವ್ರು ಏನು ಹೇಳಿದ್ರು ಅಂದರೆ, ನಾವು ಆಯುಕ್ತರಿಗೂ ಹೇಳಿದ್ದೀವಿ, ನಗರಸಭಾ ಅಧ್ಯಕ್ಷರಿಗೂ ಹೇಳಿದ್ದೀವಿ, ನಮಗೆ ಬಿಟ್ಬಿಡಿ, ನಮ್ಗೆ ಈ ಥರ ಹಿಂಗೆ ಹಿಂಗೆ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿದ್ರು. ಆಮೇಲೆ ಬಿಟ್ಬಿಡಿ ಅಂತ ಹೇಳಿದಾಗ ಸರಿ ಹಂಗಿದ್ರೆ ನಗರಸಭೆ ನಿಮಗೆ ಫೋನ್ ಹೊಡೆದೆ ನೀವು ಆಸ್ಪತ್ರೆಯಲ್ಲಿ ಇದ್ದೀರಿ ಅಂತ ಹೇಳಿದ್ರು. ಆಯ್ತು, ಈಗ ಅವ್ರನ್ನೂ ಕರೆಸಿ ಮಾತಾಡಿಸಿ.
ಅವ್ರು ಮಾಡಲಿ ಸರ್, ಬೇರೆ ಕೆಲಸ
ಅವರು
ಈಗ ಒಂದೂವರೆ ತಿಂಗಳು ಮಟ್ಟಿಗೆ ಅವ್ರು
2 ಮಂತ್ಸ್
ಒಂದೂವರೆ
ಮಾಡ್ಲಿ,
ಟೆಂಡರ್
ತಿಂಗಳು ಮಾಡಲಿ.
ಒಂದೂವರೆ ತಿಂಗಳು ಮಾಡ್ಲಿ ಸಾಕು.
ಪ್ರೋಸೆಸ್ ಆಗ್ಬೇಕಲ್ಲ ಸರ್, ನಿಮಗೆ ಗೊತ್ತಲ್ಲ.
ಅವ್ರ ಲೆಕ್ಕದಲ್ಲೇ ಸಂಬಳ ಹೋಗ್ಬೇಕು.
ಅಲ್ಲ, ಟೆಂಡರ್ ಪ್ರೋಸೆಸ್ ಆಗ್ಬೇಕಲ್ಲ,
ಮತ್ತೆ ಸಮಸ್ಯೆ ಕ್ರಿಯೇಟ್ ಆಗುತ್ತೆ.
ಒಂದೂವರೆ ತಿಂಗಳಲ್ಲಿ ಅವ್ರ ಲೆಕ್ಕದಲ್ಲೇ ಸಂಬಳ ಹೋಗ್ಬೇಕು.
ಗೊತ್ತಾಗ್ಬೇಕು.
ಇಲ್ಲ, ಕರ್ಸಿ ಅವ್ರ ಹತ್ರ ವೈಯಕ್ತಿಕವಾಗಿ ಕರ್ಸಿ ಮಾತಾಡಿ. ನೀವು ಕರ್ಸಿ ಮಾತಾಡಿ, ಆಮೇಲೆ ನಾನು ಹೇಳ್ತೀನಿ.
ಸರಿ,
ಆಯ್ತು.
ಎಲ್ಲ ಹೋರಾಟಗಾರ ಬಂಧುಗಳೇ, ನಮ್ಮ ಒಂದು ಹೋರಾಟಕ್ಕೆ ಸನ್ಮಾನ್ಯ ಸಿಟಿ ರವಿ ಸರ್ ಬಂದಿದ್ದಾರೆ, ಮತ್ತೆ ನಮ್ಮ ರಾಜಶೇಖರ್ ಕೌನ್ಸಿಲರ್ ಅವರೆಲ್ಲರೂ ಕೂಡ ಬಂದಿದ್ದಾರೆ.
ಎಲ್ಲ
ಮತ್ತೆ ರಂಗನಾಥ್ ಅವರು, ನಿಮ್ ಜೊತೆ ನಾವಿರ್ತೀವಿ, ನಿಮ್ ಜೊತೆ ಎಲ್ಲಾ ಬೇಡಿಕೆಗಳು ಕೂಡ ಸ್ಪಂದಿಸ್ತೀವಿ ಅಂತ ಹೇಳಿದಂತ ನಮ್ಮ ಮುತ್ತಯ್ಯನವರಿಗೆ ಮತ್ತೆ ಶಾಸಕರಾದ ಸಿಟಿ ರವಿಗೆ ಎಲ್ಲ
ವಾರದಿಂದ ಅಡ್ಮಿಟ್ ಆಗಿದ್ದೀನಿ.
ಆಗಿಂದಲೂ ಕೇಳಿರ್ಬೇಕೇನ್ರಿ, ಈಗ ಬರಲ್ಲ.
ಅವರ ನಾಯಕರು ಕೂಡ ಈ ಒಂದು ಹೋರಾಟದ ಪರವಾಗಿ ಧನ್ಯವಾದಗಳು.
ಡ್ಯೂಟಿಗೆ
ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ವಕ್ತಾರರಾದ ಟಿ ರಾಜಶೇಖರ್, ಮುಖಂಡರಾದ ಕೋಟೆ ರಂಗಣ್ಣ, ಮಾಜಿ ನಗರಸಭೆ ಅಧ್ಯಕ್ಷರಾದ ಮುತ್ತಯ್ಯ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯರಾದ ಹುಣಸೆಮಕ್ಕಿ ಲಕ್ಷ್ಮಣ್, ಮಾದಿಗ ಮಹಾಸಭಾ ಜಿಲ್ಲಾಧ್ಯಕ್ಷರಾದ ರಮೇಶ್, ವಕೀಲರ ಸಂಘದ ಕಾರ್ಯದರ್ಶಿ ಅನಿಲ್, ಡಿಎಸ್ಎಸ್ ಸಂಚಾಲಕರಾದ ಮರ್ಲೆ ಅಣ್ಣಯ್ಯ, ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷರಾದ ನಾಗರಾಜ್, ಬಿಎಸ್ಪಿ ಮುಖಂಡರಾದ ಹರೀಶ್ ಮಿತ್ರ ಹಾಗೂ ಪೌರ ಕಾರ್ಮಿಕರು ಉಪಸ್ಥಿತರಿದ್ದರು.